Hi guys, welcome back to Prasanna Dhanush YouTube channel. Guys, I P L ಕುರಿತು ಒಂದಷ್ಟು ಅಪ್ಡೇಟ್ಗಳಿದ್ದಾವೆ. ಸೊ ಏನಂತ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿರೋ ಅಂತ ಹೇಳ್ತಾ ಬನ್ನಿ, ಇವಾಗ ಏನು ಅಪ್ಡೇಟ್ ಅಂತ ನೋಡ್ಕೊಬೇಡ.
ಸೊ ಮೊದಲನೇದಾಗಿ ಮಯಾಂಕ್ ಯಾದವ್ ಅವರು ಫಿಟ್ ಅಂಡ್ ಫೈನ್ ಆಗಿದ್ದಾರೆ ಗುರು. ನಾಳೆ ಬಂದು ಎಲ್ ಎಸ್ ಜಿ ಸ್ಕ್ವಾಡ್ನ ಜಾಯಿನ್ ಆಗ್ತಾ ಇದ್ದಾರೆ.
ಎಸ್, ಈಗ ಆಲ್ರೆಡಿ ಗೊತ್ತಿರುತ್ತೆ ತುಂಬ ಜನಕ್ಕೆ ಇಂಜುರಿ ಆಗಿತ್ತು. ಸೊ ಇವತ್ತು ಲೈಕ್ ಬರ್ತಾರೋ ಅಪ್ಡೇಟ್ ಏನಂತಂದರೆ, ಸೊ ಅವರು ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಸೊ ಗುರು ಆ್ಯಕ್ಚುಲಿ ಅವರು ಒನ್ ಫಿಫ್ಟಿ ಕಿಲೋಮೀಟರ್ ಎಸಿತಾರೆ ಗುರು ಹೆಚ್ಚು ಕಮ್ಮಿ.
ಹ್ಞೂ
ಸೊ ಅವರ ಲೈನು ಲೆಂತ್ ಕೂಡ ಚೆನ್ನಾಗಿದೆ. ಆ್ಯಕ್ಚುಲಿ ಉಮ್ರಾನ್ ಮಲಿಕ್ ಅವರು ಕೂಡ ಇಂಜುರಿಯಾಗಿ ಅಪ್ಡೇ ಆಚೆ ಉಳ್ಕೊಂಡಿದ್ರು, ಕೋಲ್ಕತ್ತಾ ಪರವಾಗಿ ಅವರು ಕೂಡ ಜಾಯ್ನ್ ಆಗಿದ್ರು.
ಎಸ್
ಬಟ್ ಯಾರಪ್ಪ ಈ ಇಂಡಿಯಾದಲ್ಲಿ ಒನ್ ಫಿಫ್ಟಿ ಕ್ಲಿಕ್ ಮಾಡುವಂಥ ವೇಗಿಗಳು ಅಂದರೆ ಅದು ಉಮ್ರಾನ್ ಮಲಿಕ್, ಅದು ಬಿಟ್ಟರೆ ನಮ್ಮ ಈಗ ಸದ್ಯಕ್ಕೆ ಪ್ರೆಸೆಂಟಲ್ಲಿರೋದು ಲೈಕ್ ಮಯಾಂಕ್ ಯಾದವ್ ಅವರೇನೆ.
ಎಸ್
ಸೊ ನಮ್ಮ ಬುಮ್ರಾ ಅವರು ಕ್ಲಿಕ್ ಮಾಡ್ತಾರೆ ಇಲ್ಲ ಅಂತ ಹೇಳ್ತಲ್ಲ, ಅವ್ರದ್ದು ಒನ್ ಫೋರ್ಟಿ ಫೈವ್ ಆ ಥರ ಇರುತ್ತೆ. ಇವನ್ ಸಿರಾಜ್ ಅವರು ಒನ್ ಫಾರ್ಟಿ ಫೈವ್ ವರ್ಗೂ ಹೋಗ್ತಾರೆ. ಬಟ್ ವೇಗಿ ಅಂತ ಬಂದು ನಾವು ನೋಡಿದಾಗ ಲೈನು ಲೆಂತ್ ಮೇಲೆ ಕರೆಕ್ಟಾಗಿ ಒಂದು ಸ್ವಲ್ಪ ಇಡ್ತಾ ಬರೋದು ಯಾರ್ದು ಅಂದರೆ ಮಯಾಂಕ್ ಯಾದವ್ ಅವರು ಲಾಸ್ಟ್ ಇಯರ್ ಸಖತ್ತಾಗಿ ಮಾಡಿದ್ರು ಕೂಡ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಇಂಡಿಯಾಗೂ ಕೂಡ ಆಡಿದ್ರು, ಬ ಕಮ್ ಬ್ಯಾಕ್ ಮಾಡಿದ್ರು, ಇಂಡಿಯಾಗೆ ನಡಿ ಒಂದು ಚಾನ್ಸ್ ಕೂಡ ಸಿಕ್ತು.
ಎಸ್
ಬಟ್ ಈಗ ಇಂಜುರಿ ಆಗಿ ಆಚೆ ಕಡೆ ಇದ್ದಿದ್ದು ಎಲ್ಲೊಂದು ಕಡೆ ಎಲ್ ಎಸ್ ಜಿಗೆ ಹ್ಯೂಜ್ ಬ್ಲೋ ಆಗಿತ್ತು. ಸೊ ಈಗ ಮತ್ತೆ ರಿಟರ್ನ್ ಬಂದಿರೋದು ಮೇ ಬಿ ನನಗೆ ಗೊತ್ತಿಲ್ಲ, ಎಲ್ ಎಸ್ ಜಿ ಏನಾದರೂ in case C S K ಮೇಲೆ ಆಡಿಸ್ಬಿಟ್ರೆ ಫುಲ್ ಡೇಂಜರಸ್ ತಂಡವಾಗಿ ಕಾಣಿಸುತ್ತೆ ನನಗೆ ಅನಿಸ್ತಾ ಇರೋದು ಪರ್ಸನಲ್ ಆಗಿ. ಬಟ್ ಸಿ ಎಸ್ ಕೆ ಮೇಲೆ ಆಡೋ ಡೌಟ್ ಇದೆ ಸ್ವಲ್ಪ, ನೋಡೋಣ ಏನಾಗುತ್ತೆ ಎತ್ತಾಕತೆ ಅಂತ ಮುಂದಿನ ಮ್ಯಾಚಸ್ಗಳು ಗೊತ್ತಾಗುತ್ತೆ.
ಹ್ಞೂ ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಸೊ ಆಕಾಶ್ ಚೋಪ್ರಾ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದರೆ ಏನಂತಂದರೆ, ನಿನ್ನೆ ಮ್ಯಾಚಲ್ಲಿ ಕರುಣ್ ನಾಯರ್ ಅವರು ಬುಮ್ರಾಗೆ ನಾಯಿ ಪೇರೆ ಹೊಡೆದಿರೋದು ನೋಡ್ಬಿಟ್ಟು ಸೊ ಕರುಣ್ ನಾಯರ್ ಅವರು ಕಮ್ ಬ್ಯಾಕ್ ಮಾಡಿದ್ದಾರೆ I P L ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ಏನು ಗುರು ಅದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಕರುಣ್ ನಾಯರ್ ರೆಡಮ್ಷನ್ ಅಂತಲೇ ಹೇಳ್ಬೋದು.
ಹೌದು,
ಜೊತೆಗೆ ಕೆ ಎಲ್ ರಾಹುಲ್ ಕರ್ನಾಟಕದವರು ಸಖತ್ತಾಗಿ ಮಿಂಚ್ತಾ ಇದ್ದಾರೆ ಗುರು, ಎಲ್ಲೇ ಹೋದ್ರು ಕರುಣ್ ನಾಯರ್ ಆ ಥರ ಶಾರ್ಟ್ಸು ಬುಮ್ರಾ ಹೊಡಿತಾರೆ ಅಂತಂದರೆ ಬೆಸ್ಟ್ ಬ್ಯಾಟ್ಸ್ಮನ್ ಅಂತ ಹೇಳ್ತೀನಿ.
ಆಯ್
ಸೊ ಪಾಪ ಅವ್ರನ್ನ
ಇವನ್ ಇನ್ ಬಿಟ್ವೀನ್ ಮ್ಯಾಚಲ್ಲಿ ಕೂಡ ಸ್ವಲ್ಪ ಕಿರಿಕ್ ಆಗುತ್ತೆ ಬುಮ್ರಾ ಅವ್ರಿಗೂ ಮತ್ತು ಕರುಣ್ ನಾಯರ್ ಅವ್ರಿಗೂ. ಸೊ ಇಲ್ಲಿ ಹಾರ್ದಿಕ್ ಪಾಂಡ್ಯ ಅವ್ರು ಬಂದ್ಬಿಟ್ಟು ರಿಸಾಲ್ವ್ ಮಾಡ್ತಾರೆ ಅಲ್ಲಿ.
ಅಲ್ಲಿ ಗ್ಯಾಪಲ್ಲಿ ಒಂದು ರೋಹಿತ್ ಶರ್ಮಾ ರಿಯಾಕ್ಷನ್ ನೋಡಿದ್ರ ನೋಡಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಹ್ಞೂ
ಸಖತ್ತಾಗಿತ್ತು, ಏನೋ ಮಾತಾಡ್ತಾರೆ, ಏನಮ್ಮ ಬುಮ್ರಾಗೆ ನೀನು ಎದುರಾಕೊಂತೀಯ ಅಂತ. ಆ್ಯಕ್ಚುಲಿ ಅಲ್ಲಿ ಏನಾಯಿತು ಅಂತಂದರೆ ಒಂದು ಇನ್ಸಿಡೆಂಟ್ ಅಂದರೆ ಅಲ್ಲಿ ಕರುಣ್ ನಾಯರ್ ಪಾಸ್ ಆಗ್ತಾ ಇರ್ತಾರೆ, ಇವನ್ ಅವರು ಅಲ್ಲೇ ನಿಂತ್ಕೊಂಡಿರ್ತಾರೆ.
ಹ್ಞೂ
ಸೊ ಬಟ್ ಅಲ್ಲಿ ಪುಷ್ ಆಗುತ್ತೆ, ಗೊತ್ತಾಗದೆ ಪುಷ್ ಮಾಡ್ತಾರೆ ಆ್ಯಕ್ಚುಲಿ. ಬಟ್ ಅದನ್ನು ಬುಮ್ರಾ ಅವ್ರು ಏನು ಸೀರಿಯಸ್ ಆಗಿ ತೊಗೊಂತಾರೆ ಅಂದರೆ ಇವಾಗ ತಾನೇ ಇಂಜುರಿಯಿಂದ ಆಚೆ ಬಂದು ಏನಪ್ಪ ನೀನು ನನ್ನ ಪುಷ್ ಮಾಡಿದ್ರೆ ಹೆಂಗೆ ಗುರು ಅನ್ನೋ ಥರನೇ ಇತ್ತು ಆ್ಯಕ್ಚುಲಿ.
ಹಾಂ,
ಆಮೇಲೆ ಇನ್ನೂ ತುಂಬ ಉರ್ಕೊಂಡಿರ್ತಾರೆ, ಯಾಕಂದರೆ ನಾನು ನಾನು ಬೆಸ್ಟ್ ಬೌಲರ್ನೇ ನೀನು ನನ್ನ ಟೇಕ್ ಆನ್ ಮಾಡಿದ್ದೆ ಅದು ಗುರು.
ಹೊಡೆದ್ಬಿಟ್ರಲ್ಲ.
ನಾನು ಬುಮ್ರಾಗೆ ಜಾಸ್ತಿ ಸಿಕ್ಸ್ ಹೊಡೆದಿದ್ದು ಎ ಬಿ ಡಿವಿಲಿಯರ್ಸ್ ನಾನು ನೋಡಿದ್ದೆ ಆ ಟೈಮಲ್ಲಿ ಇದ್ದಾಗ ನೋಡಿದ್ದು.
ಹೌದು, ಎ ಬಿ ಡಿ
ಸೊ ಯಾರೋ ರೇರ್ ಆ್ಯಕ್ಚುಲಿ ಆ ಥರ ನೋಡೋದು, ಇನ್ಸೈಟ್ಸ್ಗಳು ಸಿಗೋದು, ಸಿಕ್ಸು ಆ ಥರ ಹೊಡಿಯೋದು, ಯಾವುದೋ ಒಂದು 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 ಸಿಕ್ಸ್ ಹೋಗುತ್ತೆ ನಾನು ಒಪ್ಕೊತೀನಿ, ಬಟ್ ಎರಡೆರಡು ಸಿಕ್ಸ್ ಹೊಡಿತಾರೆ ಅಂದರೆ ಹೌದು.
ಎರಡೆರಡು ಸಿಕ್ಸು ಒಂದೊಂದು ಫೋರ್ ಹೊಡೆದವ್ರೆ.
ಸೊ ಆಗ ಲೆಕ್ಕ ಹಾಕೊಳ್ಳಿ ಯಾವ ರೀತಿ ಎರಡು ಓವರ್ ಕಂಟಿನ್ಯೂಸ್ ಆಗಿ ಟೇಕ್ ಆನ್ ಮಾಡಿರೋದು. ಸೊ ಪವರ್ ಪ್ಲೇ ಒಳಗಡೆ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು ಅಂತ ಅನ್ಬೋದು.
ಹ್ಞೂ ಆಕಾಶ್ ಚೋಪ್ರಾ ಅವರು ಹೇಳಿರೋದ್ರಲ್ಲಿ ತಪ್ಪೇನಿಲ್ಲ ಅಂತ ನಮಗೆ ಅನಿಸುತ್ತೆ. ಸೊ ನೆಕ್ಸ್ಟ್ ಅಪ್ಡೇಟ್ ಏನಂತಂದ್ರೆ ನಮ್ಮ R C B update guys. ಅದಕ್ಕಿಂತ ಮುಂಚೆ ನೀವೇನಾದ್ರು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಪ್ಡೇಟ್ ಏನಂತಂದ್ರೆ ಜಿತೇಶ್ ಶರ್ಮಾ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ. ಫಿಲ್ ಸಾಲ್ಟ್ ಅವರು ಈ ಒಂದು I P L ಸೀಸನಲ್ಲಿ ಫಾಸ್ಟೆಸ್ಟ್ ಹಂಡ್ರೆಡ್ ಹೊಡೆಯೋದ್ರಲ್ಲಿ ಲೈಕ್ ಡೌಟೇ ಬೇಡ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ಬೋಲ್ಡ್ ಸ್ಟೇಟ್ಮೆಂಟ್ ಗುರು.
ಎಸ್,
ಹೌದು, ಆ್ಯಕ್ಚುಲಿ ಫಿಲ್ ಸಾಲ್ಟ್ ಅವ್ರು ಹೊಡಿತಾರ ರೀತಿ ನೋಡ್ತಾ ಇದ್ರೆ ಮೊದಲನೇ ನಮ್ಮ ಹೋಮ್ ಗ್ರೌಂಡಲ್ಲಿ ಮೂವತ್ತ ಏಳು ರನ್ ಹೆಂಗೆ ಹೊಡೆದ್ರು ಅಂದರೆ ಯಪ್ಪ ನಾನೇ ಶಾಕ್ ಆಗ್ಬಿಟ್ಟೆ.
ಹ್ಞೂ
ಐ ಐವತ್ತು ಐವತ್ತು ಕಂಪ್ಲೀಟ್ ಆಗಿದೆ ನಿಮಗೆ ಮೂರು ಓವರ್ ಇಲ್ಲ ಮೂರು ಓವರಲ್ಲಿ ಅಂತಂದರೆ ನೀವು ಲೆಕ್ಕ ಹಾಕಿ ಯಾವ ರೀತಿ ಬ್ಯಾಟಿಂಗ್ ಆಡ್ತಿದ್ದಾರೆ ಅಂತ. ನಿನ್ನೆ ಮ್ಯಾಚಲ್ಲೂ ಪ ಲೈಕ್ ಆ ಪಿಚ್ಚಲ್ಲಿ ರಾಜಸ್ಥಾನ್ ಮೇಲೆ ಏನು ಆಡಿದ್ರು ಅದರಲ್ಲಿ ಆ ಥರ ಇಂಟೆಂಟ್ ತೋರಿಸಿದ್ದಾರೆ ಗುರು.
ಹೌದು, ಹಂಡ್ರೆಡ್ ಬಂದೇ ಬರುತ್ತೆ.
ನಾನು ಬರ್ಕೊಡ್ತೀನಿ ಗುರು, ಸೆಂಚುರಿ ಬರುತ್ತೆ ಬರುತ್ತೆ ಪವರ್ ಪ್ಲೇ ಒಳಗಡೆ ಸೆಂಚುರಿ ಬಂದರೂ ಬರುತ್ತೆ, ಶಾಕಿಂಗ್ ಏನೂ ಇಲ್ಲ. ಯಾಕಂದರೆ ಆ ಥರ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಎಸ್ಪೆಷಲಿ ಅವ್ರಿಗೆ ತುಂಬ ನಾವು ನೋಡ್ತಾ ಇದ್ವಲ್ಲ ಇಂಗ್ಲೆಂಡ್ ಸೀರೀಸಲ್ಲೆಲ್ಲ ಸ್ಪಿನ್ನಿಂಗಲ್ಲಿ ಚೆನ್ನಾಗಿ ಆಡ್ತಾ ಇಲ್ಲ, ಸ್ಪಿನ್ನಿಂಗ್ ಆಡ್ತಾ ಇಲ್ಲ ಅಂತ ಸ್ಪಿನ್ನಿಂಗು ಕೂಡ ಚೆನ್ನಾಗಿ ಆಗ್ತಾ ಇದ್ದಾರೆ. ವನಿಂದು ಹಸರಂಗನ ಯಾವ ರೀತಿ ಪಿಕ್ ಮಾಡಿದ್ರು. ಆ್ಯಂಡ್ ಮೋರ್ ಓವರ್ ತೀಕ್ಷಣ ಅವ್ರನ್ನ ಪವರ್ ಪ್ಲೇಯಲ್ಲಿ ಯಾವ ರೀತಿ ಎತ್ತು ಹೊಡೆದ್ರು ಗುರು, ಸಾಕಾದ ಗುರು ಅಲ್ಟಿಮೇಟ್ ಮಾತ್ರ ಅದಂತೂ.
ಹ್ಞೂ ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಹಾರ್ದಿಕ್ ಪಾಂಡ್ಯ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾ ಇದ್ದಾರೆ ಅಗೇನ್ ಕರುಣ್ ನಾಯರ್ ಅವ್ರ ಬಗ್ಗೆ.
ಸೊ ಅಂದರೆ ಕರುಣ್ ನಾಯರ್ ಯಾವ ರೀತಿ ಬ್ಯಾಟಿಂಗ್ ಆಡಿದ್ರು ಅಂತಂದರೆ out of the world. Actually ನಮ್ಮ ಬೌಲರ್ಸ್ಗಳೇ ಐಡಿಯಾಸ್ಗಳಿಲ್ಲ ಏನು ಹಾಕಬೇಕು ಅಂತ.
ಹ್ಞೂ
ನಮ್ಮ ಎಲ್ಲ ಬೌಲರ್ ಆಪ್ಷನ್ಗೂ ನಾವು ಅವ್ರು ಕರುಣ್ ನಾಯರ್ಗೆ ತೊಗೊಂಬಂದ್ವಿ, ಬಟ್ ಔಟ್ ಆಗಲಿಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ಅದು ಸಕ್ಕದಾಗಿ ಡೆಲಿವರಿ ಮಾಡಿದಂಥ ಮಿಚೆಲ್ ಸ್ಯಾಂಟ್ನರ್ ಅವ್ರಿಗೆ ಆ್ಯಕ್ಚುಲಿ ಕ್ರೆಡಿಟ್ಸ್ ಹೋಗಲೇಬೇಕು. ಏನು ಗುರು ಆ ಥರ ಬಾಲ್ ಹಾಕ್ಬಿಟ್ಟು.
ಹೌದು.
ನನಗೆ ಸಮ್ಟೈಮ್ಸ್ ಹೆಂಗೆ ಅನ್ಸುತ್ತೆ ಅಂದರೆ ಈ ಮಿಚೆಲ್ ಸ್ಯಾಂಟ್ನರು, ಮಿಚೆಲ್ ಸ್ಟಾರ್ಕ್ ಅವರೆಲ್ಲ ಇಂಟರ್ನ್ಯಾಷನಲ್ ಬಾಲ್ನ ಹೋಲ್ಡ್ ಮಾಡಿ ಇಟ್ಕೊಂಡಿರ್ತಾರೆ, ಅವ್ರಿಗೆ ಯಾವಾಗ ಬೇಕಾ ಆ ಅಸ್ತ್ರನ ಯೂಸ್ ಮಾಡ್ತಾರೆ ಅಂತ ಅನ್ಸುತ್ತೆ.
ಹ್ಞೂ ಮೇ ಬಿ ಗಾಯ್ಸ್. ಸೊ ಏನನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ನಮ್ಮ ಲೆಜೆಂಡ್ ಕಪಿಲ್ ದೇವ್ ಅವರು ಹಾರ್ದಿಕ್ ಪಾಂಡ್ಯ ಅವ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
ಸೊ ಏನಂತಂದ್ರೆ ಅವರು ಹಾರ್ದಿಕ್ ಪಾಂಡ್ಯ ಅವರು ಟೆಸ್ಟ್ನು ಕೂಡ ಆಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬರುವಂಥ ವೈಟ್ ವೈಟ್ ಬಾಲ್ ಫಾರ್ಮೆಟಲ್ಲಿ ಅವರೇ ಕ್ಯಾಪ್ಟನ್ ಆಗಬೇಕು ಅಂತ ಸಜೆಸ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ ಎಸ್.
ಅಂದರೆ ಸದ್ಯಕ್ಕೆ ಓ ಡಿ I world ಕಪ್ವರೆಗೂ ರೋಹಿತ್ ಶರ್ಮಾ ಅವರು ಇರ್ತಾರೆ, ಟಿ ಟ್ವೆಂಟಿಲಿ ಸೂರ್ಯಕುಮಾರ್ ಯಾದವ್ ಅವರು ಇದ್ದೇ ಇರ್ತಾರೆ. ಸೊ ಎರಡೂ ಕಡೆನೂ ಕನ್ಸರ್ನ್ ಮಾಡ್ಕೊಂಡ್ರೆ ಇವರು ಕ್ಯಾಪ್ಟನ್ಸಿ ತೊಗೊಳ್ಬೇಕು ಅಂತ ಕಪಿಲ್ ದೇವ್ ಅವರು ಸಜೆಸ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಕಪಿಲ್ ದೇವ್ ಕೂಡ ಒಬ್ಬ ಬೌಲಿಂಗ್ ಆಲ್ರೌಂಡ್ರು. ಸೊ ಇವರು ಕೂಡ ಬೌಲಿಂಗ್ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಎರಡೂ ಕಡೆನೂ ಈಕ್ವಲಿ ಎಕ್ಸ್ ಫ್ಯಾಕ್ಟರ್ ಗುರು. ಆ್ಯಕ್ಚುಲಿ ಹಾರ್ದಿಕ್ ಪಾಂಡ್ಯ ನನಗೆ ಯಾವಾಗಲೂ ಏನು ಅನ್ಸುತ್ತೆ ಅಂದರೆ ಸಮ್ಟೈಮ್ಸ್ ಅವರ ಆ್ಯಟಿಟ್ಯೂಡ್ ನೋಡಿದ್ರೆ ಇಲ್ಲ ಒಂದು ಕಡೆ ಜೋರಾಗಿ ಆಡ್ತಾರೆ ಅಂತ ಅನ್ಸುತ್ತೆ.
ಹ್ಞೂ
ಬಟ್ ಮನುಷ್ಯ ಅದೇ ರೀತಿ ಪರ್ಫಾರ್ಮೆನ್ಸ್ ತೋರಿಸ್ತಾರೆ. ಎಸ್ಪೆಷಲಿ ಕ್ಲಂಚ್ ಸಿಚುವೇಶನ್ಸ್ಗಳು ಬಂತು ಅಂತಂದರೆ ಪಾಕಿಸ್ತಾನ ಮೇಲೆ ಆಗಿರ್ಬೋದು, ಇಲ್ಲಾಂದರೆ ಫೈನಲ್ಲು, ಸೆಮಿಫೈನಲ್ಲು ಆ ಥರ ಮ್ಯಾಚಸ್ಗಳಲ್ಲಿ ನಾವು ಇಂಡಿಯಾ ಡೌನಲ್ಲಿ ಇದ್ದಾಗ
ಒಂಥರ ಬೇರೆ ಹಾರ್ದಿಕ್ ಪಾಂಡ್ಯನೇ ಆಗ್ಬಿಡ್ತಾರೆ ಅವರು.
ಎಕ್ಸಾಕ್ಟ್ಲಿ ಬೇರೆ ಹಾರ್ದಿಕ್ ಪಾಂಡ್ಯ ಆಗ್ಬಿಡ್ತಾರೆ. ಏನು ಬೌಲಿಂಗ್ ಮಾಡ್ತಾರೆ, ಏನು ಬ್ಯಾಟಿಂಗ್ ಆಡ್ತಾರೆ. ಸೊ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಅವ್ರ ಆ್ಯಟಿಟ್ಯೂಡ್ಗೂ ಅವ್ರಿಗೂ it's okay, ನಾವು ಸಮ್ಟೈಮ್ಸ್ ಸಹಿಸ್ಕೊಳ್ಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ.
ಹ್ಞೂ
ಬಟ್ ಇಂಡಿಯಾ ಅದೇ ಮುಂಬೈ ಇಂಡಿಯನ್ಸ್ ಅವ್ರು ಏನು ಒಂದು ಸಣ್ಣ ತಪ್ಪು ಮಾಡಿದ್ರು ಅಂತಂದರೆ ಹಾರ್ದಿಕ್ ಪಾಂಡ್ಯನ ಆಸ್ ಎ ಪ್ಲೇಯರ್ ಆಗಿ ಇಟ್ಕೊಂಡು ರೋಹಿತ್ ಶರ್ಮಾನೇ ಇನ್ನೊಂದು one year two years captaincy ಮಾಡಿಬಿಟ್ಟು ಅವ್ರ ಕೈಯಿಂದನೇ ಕೊಡಿಸಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ನಿಸ್ತು ನನಗೆ.
ಮೇ ಬಿ ಗಾಯ್ಸ್. ಸೊ ನಿಮಗೆ ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ, ಹಾರ್ದಿಕ್ ಪಾಂಡ್ಯ ಅವರು ಕ್ಯಾಪ್ಟನ್ ಆಗಬೇಕಾ ಬೇಡವಾ ಓ ಡಿ ಐಯಲ್ಲಿ ಅಂತ.
ಸೊ ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಮುಂಬೈ ಇಂಡಿಯನ್ಸ್ ಅವರು ಇದುವರೆಗೂ ಟೂ ಹಂಡ್ರೆಡ್ ಪ್ಲೇಸ್ನ ಲೈಕ್ ಯಾರು ಕೂಡ ಚೇಸ್ ಮಾಡಿಲ್ಲ. ಅವ್ರ ಮೇಲೆ ಯಾವಾಗ ಟೂ ಹಂಡ್ರೆಡ್ ಹೊಡಿತಾರೋ ಅವ್ರ ಮೇಲೆ ಯಾರು ಕೂಡ ಇದುವರೆಗೂ ಚೇಸ್ ಮಾಡ್ಕೊಂಡಿಲ್ಲ.
ಹಾಂ,
ಡಿಫೆಂಡ್ ಮಾಡ್ಕೊಂಡೆ ಮುಂಬೈ ಇಂಡಿಯನ್ಸ್ ಅವ್ರು ಗೆದ್ದಿರೋದು. ಏನು ಗುರು ಲಕ್ಕು ನಂಗೆ ಅರ್ಥ ಆಗ್ತಿಲ್ಲ. ಹದಿನೈದು ಸತಿ ಟೂ ಹಂಡ್ರೆಡ್ ಪ್ಲೇಸ್ನ ಟಾರ್ಗೆಟ್ ಲೈಕ್ ಟಾರ್ಗೆಟ್ ರೀಚ್ ಮಾಡಿದ್ದಾರೆ. ಸೊ ಇದುವರೆಗೂ ಕೂಡ ಯಾರು ಚೇಸ್ ಮಾಡೋಕ್ಕಾಗಿಲ್ಲ. ಹಿಂದಿನ ನಂತರ
ನಮ್ಮ ಆರ್ ಸಿ ಬಿ ಚೇಸ್ ಮಾಡ್ತಾರೆ ಬಿಡ್ರಿ ಈ ಸತಿ, ಹೆದರ್ಕೋಬೇಡಿ.
ನನಗೆ ಗೊತ್ತಾಗ್ತಿಲ್ಲ ಆರ್ ಸಿ ಬಿನೂ ಚೇಸ್ ಮಾಡೋಕ್ಕಾಗುತ್ತಾಗಲ್ಲ. ಮೇ ಬಿ ಇನ್ನೂ ಸಿಚುವೇಶನ್ಸ್ ಯಾವ ಥರ ಬಂದಿದೆಯಾ ಗೈಸ್, ನನಗೆ ಅಷ್ಟು ರಿಕವರ್ ಆಗ್ತಾ ಇಲ್ಲ. Two hundred plus R C like Mumbai Indians ಅವ್ರು ಹೊಡೆದು ನಾವು ಅದನ್ನು ಚೇಸ್ ಮಾಡಬೇಕಾದ್ರೆ ದಯವಿಟ್ಟು ನಿಮ್ಗೆ ಗೊತ್ತಿರೋ ಕಮೆಂಟ್ ಮಾಡಿ ತಿಳಿಸಿ ಯಾವ ಇಯರಲ್ಲಿ ಆಯಿತು ಅಂತ. ಬಟ್ ನನಗೆ ಅನ್ನಿಸ್ತಾ ಇರೋದು ಟೂ ಹಂಡ್ರೆಡ್ ಪ್ಲಸ್ನ ಹಾಗಾದರೆ ಲೈಕ್ ಏನು ಮುಂಬೈ ಇಂಡಿಯನ್ಸ್ ಆ ಥರ ಬೌಲಿಂಗ್ ಮಾಡ್ತಾರಾ?
ಇಲ್ಲ, ಇನ್ನೊಂದು ಮ್ಯಾಚು ನಮ್ಮದು ಎಮ್ ಐ ಮೇಲಿದೆ. ಸೊ ಚಿನ್ನಸ್ವಾಮಿಗೆ ಬಂದೇ ಬರ್ತಾರೆ ಅವರು.
ಓ
ಬಂದಾಗ ಹೊಡಿ ಬಡಿ ಆಟ ಆಡೋಂಥ ಪಿಚ್ ಅದು. ಸೊ ಆ ಪಿಚ್ಚಲ್ಲಿ ಮೇ ಬಿ ನಮ್ಮ ಪ್ರಕಾರ ನಮ್ಮ ಬಾಯ್ಸ್ ಇನ್ನೂರು ಪ್ಲಸ್ ರನ್ ಹೊಡೆದೇ ಹೊಡಿತಾರೆ. ಆವಾಗ ಅದೇ ಅದೇ ಅವ್ರು ಹೊಡಿಲಿ.
ಅಲ್ಲ, ಚೇಸಿಂಗ್ ಬರ್ಬೇಕು ನಾನು ಹೇಳ್ತಾ ಇರೋದು.
ಸೊ ನಮ್ದು ಹಂಗೆ ಪಿಚ್ ಇದೆಯಲ್ಲ, ಸೊ ಇನ್ನೂರು ಪ್ಲಸ್ ಹೊಡಿಲಿ, ಅದನ್ನು ನಾವು ಬೀಟ್ ಮಾಡ್ತೀವಿ ಅಂತ ಹೇಳ್ಬೋದು.
ಹಾಂ, ಸೊ ಹಾಗೆ ಒಟ್ಟಿನಲ್ಲಿ ಗೈಸ್ ಏನು ಅನ್ಸುತ್ತೆ, ಮುಂಬೈ ಇಂಡಿಯನ್ಸ್ ಅವ್ರು actually one of the best ತಂಡವಾಗಿ ಕಾಣಿಸ್ತಾ ಇದೆ. ಬಟ್ ಯಾರು ಕೂಡ ಪಿಚ್ ಆನ್ ಆಗ್ತಿರ್ಲಿಲ್ಲ, ಪಿಚಿನ್ ಆಗ್ತಿರ್ಲಿಲ್ಲ.
ಹ್ಞೂ
ಈಗ ನಿನ್ನೆ ಮ್ಯಾಚಲ್ಲಿ ಲಕ್ಕಿತ್ತು, ಒಂದೇ ಓವರಲ್ಲಿ ಒಂದು ಫೋ ಎರಡು ಫೋರ್ ಬರುತ್ತೆ, ಆಮೇಲೆ ಕಂಟಿನ್ಯೂಸ್ ಆಗಿ ಮೂರು ವಿಕೆಟ್ ಕೂಡ ಬರುತ್ತೆ. ಅದು ಬರೀ ರನ್ಔಟ್ಸೇ, ಸರ್ಪ್ರೈಸಿಂಗ್ಲಿ ರನ್ಔಟ್ಸೇ ಬರುತ್ತೆ ಅಂತಂದರೆ ನನಗೆ ಹೌದು
ಹ್ಞೂ ಎಲ್ಲೋ ಒಂಥರ ಅದು ಲೆಕ್ಕ ಅಂತಾನೆ ಅನ್ಸುತ್ತೆ. ಯಾಕಂತಂದರೆ ನೀಡ್ ಇರಲಿಲ್ಲ ಆ ಟೈಮಲ್ಲಿ. ಅಕ್ಷತಾ ಶರ್ಮಾ ಅವರು ರನ್ಔಟು ಅದಕ್ಕೆ ಅವ್ರದ್ದು ನೀಡ್ ಇರಲಿಲ್ಲ ಅವಾಗ, ಓಡ್ಬಾರ್ದಾಗಿತ್ತು.
ರನ್ಔಟ್ ಆಗ್ತಾರೆ. ಕುಲ್ದೀಪ್ ಯಾದವ್ ಅವರು ಬರ್ತಾರೆ. ಕುಲ್ದೀಪ್ ಯಾದವ್ ಅವರು ಅವ್ರಿಗೂ ನೀಡಿರಲಿಲ್ಲ. ಆದರೆ ಮಿಚೆಲ್ ಸ್ಟಾರ್ಕ್ ಅವರು ಹೊಡಿತಾರೆ ಗುರು ಬ್ಯಾಟಿಂಗ್.
ಹ್ಞೂ
ಅವ್ರು ಸ್ವಲ್ಪ ಹೇಳ್ಬೇಕಾಗಿತ್ತು ಅನ್ಕೊಂತೀನಿ, ಡೆಲ್ಲಿ ಮ್ಯಾನೇಜ್ಮೆಂಟ್ ಅವರು ಒಂದು ಸ್ವಲ್ಪ ಹೇಳಿ ಕಳಿಸ್ಬೇಕಾಗಿತ್ತು, ಒಂದು ತಗೋ ಲಾಸ್ಟ್ ಓವರಲ್ಲಿ ನೋಡೋಣ, ಬುಮ್ರಾಗ್ ಟೇಕ್ ಆನ್ ಮಾಡೋಕ್ಕಾಗಲ್ಲ ನೀವು ಅಂತ ಹೇಳ್ಬೇಕಾಗಿತ್ತೇನೋ.
ಹೌದು,
ಸೊ ಅಲ್ಲೂ ಕೂಡ ಸ್ವಲ್ಪ ಎಡವುದ್ರು. ಬಟ್ ಅದಾದಮೇಲೆ ನೆಕ್ಸ್ಟ್ ಏನಪ್ಪ ನಡೆದಿದ್ದು ಅಂತಂದರೆ ಒಂದು ಮ್ಯಾಜಿಕ್ಕು, ಮಿಚೆಲ್ ಸ್ಯಾಂಟ್ನರ್ ಅವ್ರು ಮತ್ತೆ ಪಟಕ್ಕಂತ ರನ್ಔಟ್ ಮಾಡ್ತಾರೆ.
ಎಸ್,
ಅಲ್ಲೂ ಕೂಡ ಮೋಹಿತ್ ಶರ್ಮಾ ಅವ್ರಿಗೆ ಐಡಿಯಾನೇ ಇರಲ್ಲ, ನಾನು ಯಾಕೆ ರನ್ ನೋಡ್ತಾ ಇದ್ದೀನಿ ಅಂತಲೂ ಐಡಿಯಾ ಇರಲ್ಲ.
ಪಾಪ
ಫಾಸ್ಟಾಗಿ ಓಡ್ತಾರೆ, ನೋಡ್ತಾ ಇರ್ತಾರೆ ಅವ್ರು ಕುತ್ಕೊಂಡು. ಅಲ್ಲಿ ಮಿಚೆಲ್ ಸ್ಟಾರ್ಕ್ ಬರ್ತಾರೆ, ಹೊಡಿತಾರೆ ಹೊಡಿಯಲ್ವ ಅಂತ. ಸೊ ಹೊಡೆದಾಕಿದ್ರು. ಒಟ್ಟಿನಲ್ಲಿ ಮಾತ್ರ ಬೆಸ್ಟ್ ಮೂಮೆಂಟು ನೆನ್ನೆ ನನ್ಗೆ ಅನ್ಸಿದ್ದು ಏನಂತಂದರೆ ಡೆಲ್ಲಿ ಅವ್ರು ಗೆಲ್ಬೋದಾಗಿತ್ತು, ಈಸಿಯೆಸ್ಟ್ ವೇ ಡೆಲ್ಲಿ ಕೈಯಲ್ಲಿತ್ತು.
ಇರಲಿ ಇರಲಿ, ಒಂದು ಮ್ಯಾಚ್ ಸೋಲ್ಬೇಕು. ಏನು ನಾಲ್ಕಕ್ಕೆ ನಾಲ್ಕು ಗೆದ್ಬಿಟ್ಟವ್ರೆ, ಈಗ ಐದನೇದು ಗೆದ್ಬಿಟ್ರೆ ಹೆಂಗೆ?
ಈ ಐದನೇದು ಕೂಡ ನನಗೆ ಅನ್ನಿಸ್ತಾ ಇದ್ದು ಅವರೆಲ್ಲೋ ಸೋಲ್ಬೇಕು ಅಂತ ಸೋತ್ರು ಅಂತ ಅನ್ನಿಸ್ತಾ ಇದೆ ಹೊರತು ಲೈಕ್ ಏನೋ ಅಂದರೆ ಈಗ ಒಂದು ಸೈಡು ಡಾಮಿನೇಟ್ ಮಾಡೋದಿದೆ ಗೊತ್ತಾ. ಈಗ ರಾಜಸ್ಥಾನ್ ರಾಯಲ್ಸ್ ಮೇಲೆ ನಾವು ಆರ್ ಸಿ ಬಿ ಡಾಮಿನೇಟ್ ಮಾಡಿದ್ವಿ,
ಹ್ಞೂ ಇವನ್ ಫಸ್ಟ್ ಮ್ಯಾಚು ಇವಾಗ ಗೆದ್ದಾಗ್ಲೇ ಅಕ್ಷರ್ ಪಟೇಲ್ ಅವರು ಒಂದು ಬೋಲ್ಡ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಏನಂತ ಹೇಳಿ, ಸೊ ನಾವು ನಾವು ಆಡೋದೇ ಹಿಂಗೆ, ಅಶುತೋಷ್ ಶರ್ಮಾ ಏನೋ ಫುಲ್ ರೊಚ್ಕೆ ಹೊಡೆದ್ಬಿಟ್ಟಿದ್ರು ಒಂದು ಮ್ಯಾಚಲ್ಲಿ.
ನಾವು ಆಡೋದೇ ಹಿಂಗೆ
ಬಟ್ ಅದೇ ರೀತಿ ನಡ್ಕೊಂಡು ಬಂದಿದ್ದಾರೆ ನಾಲ್ಕು ಮ್ಯಾಚಸಲ್ಲೂ. ಈ ನಿನ್ನೆ ಮ್ಯಾಚಲ್ಲಿ ಎಲ್ಲೋ ಒಂದು ಕಡೆ ಸ್ವಲ್ಪ ಎಡವುದ್ರು ಅಂತ ಅನ್ಸುತ್ತೆ, ಹಂಗಾಗಿ ಮ್ಯಾಚ್ ಸೋತ್ರು.
ಆಡ್ತಾ ಅಂದರೆ ಕೆ ಎಲ್ ರಾಹುಲ್ ಔಟ್ ಆಗ್ತಾರೆ, ಸ್ಟಬ್ಸ್ ಅವ್ರು ಔಟ್ ಆಗ್ತಾರೆ, ಅಶುತೋಷ್ ಶರ್ಮಾ ಫಿನಿಶಿಂಗ್ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ.
ಹ್ಞೂ
ವಿಪ್ರಾಜ್ ಅವರು ಔಟ್ ಮಾಡ್ತಾರೆ, ಸಾರಿ ವಿಪ್ರಾಜ್ ಅವರು ಕೂಡ ಔಟ್ ಕ್ಯಾಚ್ ಔಟ್ ಕೊಟ್ಟು ಹೋಗ್ತಾರೆ. ಬಟ್ ನನಗನ್ಸಿದ್ದು ಏನಂತಂದರೆ
ನಾನು ಆ್ಯಕ್ಚುಲಿ ನಿನ್ನೆ ಮ್ಯಾಚಲ್ಲಿ ಹೇಳಿದ್ದಂಗೆ ಇನ್ನೇನು ವಿನ್ ಆಗ್ತಾರೆ ಬಿಡೋ ಏಮೋ ಯಾರೋ ಡೆಲ್ಲಿ ಅವ್ರು ಮಲಿಕೊಳ್ಳೋ ಅಂತ ಹೇಳಿದೆ. ಸೊ ಯಾವಾಗ ರನ್ಔಟ್ಗಳು ಆಯ್ತಾಯ್ತು ಅವಾಗ ಓ ಮ್ಯಾಚ್ ಟರ್ನ್ ಮಾಡೋಕೆ ಸ್ಟಾರ್ಟ್ ಆಯಿತು.
ನಾನು ರೈಟ್ ನಾನು ಹೇಳ್ದೆ, ನಾನು ಆ್ಯಕ್ಚುಲಿ ಇವ್ನು ಏನಂತಂದಿದ್ದೆ ಅಂದರೆ ಮುಂಬೈ ತಂಡ ಹೆಂಗೆ ಅಂತಂದರೆ ಅರ್ಧ ಮುಕ್ಕಾಲು ಭಾಗ ಮ್ಯಾಚ್ ಅವ್ರ ಹತ್ರ ಐತೆ ಅಂದಾಗೂ ಕಮ್ ಬ್ಯಾಕ್ ಮಾಡುವಂಥ ತಂಡ ಯಾವುದಪ್ಪ ಅಂದರೆ ಮುಂಬೈ ಇಂಡಿಯನ್ಸ್. ನಾನು ಬಲಿ ಬಿಲೀವ್ ಮಾಡ್ತೀನಿ ಮುಂಬೈ ಇಂಡಿಯನ್ಸ್, ಯಾಕಂತಂದರೆ ಬೌಲಿಂಗ್ ಡಿಪಾರ್ಟ್ಮೆಂಟ್ ಆ ಥರ ಇದೆ.
ಹೌದು, ಬೌಲಿಂಗ್.
ಆ್ಯಂಡ್ ಮೋರ್ ಓವರ್ ಕ್ಯಾಪ್ಟನ್ಸಿ ಅನ್ನೋದಕ್ಕಿಂತ ಆ್ಯಕ್ಚುಲಿ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿ ಸಖತ್ತಾಗಿತ್ತಪ್ಪ.
ಹ್ಞೂ
ಅವನೇ ಬಂದು ಸ್ಪಿನ್ನು ಹಾಕಿದ್ರು ನೀನು ಅಂತ ಹೇಳ್ಸಿದ್ದು. ಹೊಸ ಬಾಲ್ ಬಂದ ತಕ್ಷಣ ಏಯ್ ಸ್ಪಿನ್ನರ್ ಕೊಡು ಅಂತ ಹೇಳಿದ್ದು, ಸ್ಪಿನ್ನರ್ಗೆ ವಿಕೆಟ್ ಬಿತ್ತು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಎಸ್ ಗೈಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಸೊ ನಮ್ಮ ರಾಪ ಅವರು ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಒಂದು ಬೋಲ್ಡ್ ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ, ಗೊತ್ತಿರೋದೆ.
ಸೊ ಏನು ಬೋಲ್ಡ್ ಸ್ಟೇಟ್ಮೆಂಟ್ ಏನಿಲ್ಲ ಗುರು, ಆ್ಯಕ್ಚುಲಿ ಇದನ್ನು ಗೊತ್ತಿರೋದೇನೆ. ರ ವಿರಾಟ್ ಕೊಹ್ಲಿ ಅವ್ರಿಗಿಂತ ಚೇಸ್ ಮಾಸ್ಟ್ರು ಇನ್ನೊಬ್ರು ಇಲ್ಲ. ಚೇಸಿಂಗ್ ಅಂತ ಬಂದಾಗ ವಿರಾಟ್ ಕೊಹ್ಲಿ ಅವ್ರನ್ನೇ ನಾವು ನೋಡೋದು. ಆ್ಯಂಡ್ ಯಾವ ರೀತಿ ಯಾಕೆ ಈ ಥರ ಚೇಸ್ ಮಾಡ್ತಾರೆ ಅಂತ ನಾವು ಯಾವಾಗಾರ ಫ್ರೀ ಆಗಿದ್ದಾಗ ಅವ್ರ ರೂಮಲ್ಲಿ ಕುತ್ಕೊಂಡು ಪಾಠ ತಗೊಳ್ಬೇಕು, ಲೆಸನ್ಗಳು ತಗೊಳ್ಬೇಕು ಅಂತ ಹೇಳಿದ್ದಾರೆ.
ಎಸ್,
ಹೌದು ಗುರು, ಆ್ಯಕ್ಚುಲಿ ಚೇಸಿಂಗ್ ಅಂತ ಬಂದಾಗ ಮನುಷ್ಯ ಒಂಥರ ಇನ್ಬಿಲ್ಡೇ ಒಂಥರ ಮಿಷಿನ್ ಆಗಿಬಿಡ್ತಾರೆ. ಪಟ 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 ಅಂತ ರನ್ ಸ್ಕೋರ್ಗಳು ಮಾಡ್ತಾ ಇರ್ತಾರೆ. ಸಿಂಗಲ್ಸ್ ಡಬಲ್ ಸಿಂಗಲ್ಸ್ನ ಡಬಲ್ಸ್ ಕನ್ವರ್ಟ್ ಮಾಡ್ತಾರೆ. ಆಮೇಲೆ ಎಲ್ಲಿ ಫೋರ್ ಹೊಡಿಬೇಕು ಅಲ್ಲಿ ಹೊಡಿತಾರೆ, ಅನ್ನೆಸರಿ ಶಾಟ್ ಹೊಡಿಯೋಕೆ ಹೋಗಲ್ಲ, ಕರೆಕ್ಟಾಗಿ ಎಲ್ಲಿಗೆ ಬೇಕೋ ಅಲ್ಲಿಗೆ ಮುಗಿಸ್ತಾರೆ.
ಹೌದು, ಒಟ್ಟಿನಲ್ಲಿ ಏನೋ ಗೈಸ್ ನಮ್ಮ ಹೋಮ್ ಪಿಚ್ಚು ಆಗಿ ಬರ್ತಲ್ಲ ಏನೋ, ಮೇ ಬಿ ನನ್ನ ಪ್ರಕಾರ ಬ್ಲ್ಯಾಕ್ ಮ್ಯಾಜಿಕ್ ಏನಾದ್ರು ಮಾಡಿಸ್ಕಿಸ್ಬಿಟ್ಟವ್ರೆ ಏನೋ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ.
ಯಾರ C S C S K ಅವ್ರು ಮಾಡಿಸ್ಬಿಟ್ಟವ್ರೆ. ಸಿ ಎಸ್ ಕೆ ಅವ್ರು ಮೊದಲನೇ ಮ್ಯಾಚು ನಮ್ಮ ನಮ್ಮ ಅವ್ರು ನಾವು ನಾವು ಹೋಗ್ಬಿಟ್ಟು ಸೋಲ್ಸ್ಬಿಟ್ವಲ್ಲ ಫಸ್ಟ್ ಫೋರ್ಟ್ರೆಸ್ಸಲ್ಲಿ, ಅವತ್ತೇ ಮಾಡಿಸ್ಬಿಟ್ಟವ್ರೆ ಕಳ್ಳನ ಮಕ್ಳು.
ಹ್ಞೂ ಅವತ್ತೇ ಮಾಡಿಸ್ಬಿಟ್ಟಿರ್ಬೇಕಂಗೆ.
ಸರಿ ಇಲ್ಲ, ನೋಡೋಣ ಬಿಡಿ, ಏನೋ ಆಗೋಕ್ಕಾಗಲ್ಲ.
ಸುಮ್ಮನೆ ಗೈಸ್ ಎಲ್ಲ ರೂಮರ್ಸ್ ಅಷ್ಟೇ. ಸೊ ನೋಡಬೇಕು, ಯಾಕಂದರೆ ಆಟ ಅಂತ ಬಂದಾಗ ಎಲ್ಲಿದ್ರು ಆಟ ಆಡಲೇಬೇಕು, ಆ ಥರ ಒಂದು ಸ್ಕಿಲ್ಲು ನಮ್ಮ ತಂಡದಲ್ಲಿದೆ. ಸೊ ಮೇ ಬಿ ನೆಕ್ಸ್ಟ್ ಮ್ಯಾಚಲ್ಲಿ ಆರ್ ಸಿ ಬಿ ಗೆಲ್ಲುತ್ತೆ.
ಲಕ್ ಅನ್ನೋದು ಸ್ವಲ್ಪ ಕೈ ಕೊಡ್ತಾ ಇದೆ ಲೈಟಾಗಿ, ಬಟ್ ಲಕ್ ಅನ್ನೋದು ಕೂಡ ಕೈ ಹಿಡಿಯುತ್ತೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ ಗೈಸ್.
ಹ್ಞೂ
ಸೊ ನಮ್ಮ ನೆಕ್ಸ್ಟ್ ಮ್ಯಾಚ್ ಏನಿದೆ ಮುಂಬೈ ಮೇಲೆ, ಅಲ್ಲ ಸಾರಿ ಪಂಜಾಬ್ ಮೇಲೆ ಅಂತ ಅನ್ಕೊಂತೀನಿ ನೆಕ್ಸ್ಟ್ ಮ್ಯಾಚ್ ಇರೋದು.
ಹ್ಞೂ
ಗೆದ್ದೆ ಗೆಲ್ತೀವಿ ಗೈಸ್, ನಮ್ಮ ಬೆಂಗಳೂರಲ್ಲಿ ನಡೀತಾ ಇರೋದು.
ಸೊ ಗೈಸ್ ಇದಾಗಿತ್ತು ಒಂದಷ್ಟು ಅಪ್ಡೇಟ್ಗಳು. ಏನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.